ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈಗ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಮೇನಕಾ ಮೇಡಮ್ರವರಿಗೆ ಸ್ವಾಗತವನ್ನು ಕೋರೋಣ. ಈಗ ನಮ್ಮ ಸಂಸ್ಥೆಯ ಶಿಕ್ಷಕ ವೃಂದದವರಿಗೆ ಸ್ವಾಗತವನ್ನು ಕೋರೋಣ.
ಸಂಧ್ಯಾ ಸಂಧ್ಯಾ ಲೈಟ್ ಆಫ್ ಮಾಡಿ.
ಇಂದು ನವೆಂಬರ್ ಒಂದು. ನವೆಂಬರ್ ತಿಂಗಳೆಲ್ಲ ನಮಗೆ ಕನ್ನಡ ರಾಜ್ಯೋತ್ಸವದ ಹಬ್ಬವಾಗಿರುತ್ತದೆ.
ನೋಡ್ಕೊಂಡೋಗಿ, ಪರವಾಗಿಲ್ಲ.
ಇದು ನಮ್ಮ ನಾಡಿನ ಗೌರವದ ಬೆಳಕು, ನಮ್ಮ ಕನ್ನಡ ನಾಡಿನ ಹುಟ್ಟಿನ ಸಂಭ್ರಮ. ನವೆಂಬರ್ ಒಂದೇ ದಿನ ಅಲ್ಲ, ನವೆಂಬರ್ ಮೂವತ್ತಾಗ್ಲಿ ಅಥವಾ ತಿಂಗಳಾಗ್ಲಿ, ವರ್ಷ ಪೂರ್ತಿ ಆಗಲಿ, ನಾವು ಕನ್ನಡವನ್ನ ಆಚರಿಸ್ತಾ ಇರುತ್ತೇವೆ. ಇದು ಹೃದಯಗಳ ಶೇರ್ ಸೇರ್ಪಡೆ ಕೂಡ ಆಗಿರುತ್ತದೆ. ಅಂದಿನಿಂದ ಕನ್ನಡ ನಾಡು ನಮ್ಮ ಹೆಮ್ಮೆ, ನಮ್ಮ ಅಸ್ತಿತ್ವ, ನಮ್ಮ ಉಸಿರು. ಈ ದಿನದ ವೇದಿಕೆ ಕೇವಲ ಸಂಭ್ರಮದ ವೇದಿಕೆ ಅಲ್ಲ, ಇದು ಕೃತಜ್ಞತೆಯ ವೇದಿಕೆಯಾಗಿರುತ್ತದೆ. ಕನ್ನಡ ನಾಡಿಗೆ ಸೇವೆ ಮಾಡಿದ ಮತ್ತು ಕನ್ನಡದ ಬೆಳಕನ್ನು ಮುಂದಕ್ಕೆ ಕೊಂಡೊಯ್ದ ಅನೇಕರಿಗೆ ಈ ದಿನ ನಾವು ಗೌರವವನ್ನು ಸಲ್ಲಿಸುತ್ತೇವೆ. ನಮ್ಮ ಹಿರಿಯರು ಶ್ರಮಿಸಿದ ಹಾದಿಯಲ್ಲೇ ನಾವು ಇಂದು ಹೊಸ ಕನಸುಗಳನ್ನು ಕಾಣುತ್ತಿದ್ದೇವೆ. ನಮ್ಮ ಚೇತನ ಸ್ವ ಉದ್ಯೋಗ ಸಂಸ್ಥೆ ಹಲವಾರು ಕನಸುಗಳನ್ನು ನಿಜಗೊಳಿಸುತ್ತಿರುವ ಸಂಸ್ಥೆ. ಇಲ್ಲಿ ಅನೇಕರ ಕೈಗಳಿಂದ ಹೊಸ ಜೀವನ ರೂಪುಗೊಳ್ಳುತ್ತಿದೆ. Tailoring, aari work, fashion design, crochet ಕುಚ್ಚು, woollen crochet, wire bag making ಹೀಗೆ ಮುಂತಾದ ತರಬೇತಿಗಳನ್ನು ನಮ್ಮ ಚೇತನ ಸ್ವ ಉದ್ಯೋಗದಲ್ಲಿ ನೀಡಲಾಗುತ್ತಿದೆ. ಇಲ್ಲಿ ಈ ತರಬೇತಿಗಳ ಮೂಲಕ ಮಹಿಳೆಯರು ತಮ್ಮ ಜೀವನದ ದಿಕ್ಕು ಬದಲಿಸಿಕೊಂಡಿದ್ದಾರೆ. ನಮ್ಮ ಸಂಸ್ಥೆಯ ಉದ್ದೇಶ ಕೇವಲ ತರಬೇತಿ ನೀಡುವುದಲ್ಲ, ಆತ್ಮವಿಶ್ವಾಸ ನೀಡುವುದು, ಗೌರವ ನೀಡುವುದು ಮತ್ತು ಮಹಿಳೆಯರ ಬದುಕಿಗೆ ಅರ್ಥವನ್ನು ಕಲ್ಪಿಸಲಾಗುವುದು. ಚೇತನ ಸ್ವ ಉದ್ಯೋಗ ಸಂಸ್ಥೆಯ ಮಹಿಳೆಯರಿಗೆ ಕೇವಲ ಕೌಶಲ್ಯ ಅಲ್ಲ, ಧೈರ್ಯ, ಆತ್ಮವಿಶ್ವಾಸ ಮತ್ತು ಸ್ವತಂತ್ರ ಜೀವನದ ಬಾಗಿಲು ತೆರೆದುಕೊಡುತ್ತಿದೆ. ಇದು ಒಂದು ಕುಟುಂಬದಂತಿದ್ದು, ಪ್ರತಿಯೊಬ್ಬ ಮಹಿಳೆಯು ಇಲ್ಲಿ ಬೆಳೆಯಲು, ಪ್ರಕಾಶಿಸಲು ಮತ್ತು ಹೆಮ್ಮೆ ಪಡುವುದಕ್ಕೆ ಅವಕಾಶ ಪಡೆಯುತ್ತಿದ್ದಾರೆ. ಇಂದಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಅದೇ ಉತ್ಸಾಹದ ಪ್ರತೀಕವಾಗಿದೆ. ನಮ್ಮ ವಿದ್ಯಾರ್ಥಿನಿಯರ ಪ್ರತಿಭೆ, ಅವರ ಶ್ರಮ ಮತ್ತು ಕೌಶಲ್ಯವನ್ನು ತೋರಿಸುವ ಸುಂದರ ವೇದಿಕೆ ಈ ನಮ್ಮ ಕನ್ನಡ ರಾಜ್ಯೋತ್ಸವದ ದಿನವಾಗಿದೆ. ಇಲ್ಲಿ ನಾವು ಹಾಡು, ನೃತ್ಯ, ನಾಟಕ, ಅಭಿನಯ ಹಾಗೂ ಕನ್ನಡದ ಗೌರವದ ಕಲೆಗಳ ಸಡಗರವನ್ನು ಕಾಣಲಿದ್ದೇವೆ.
ಈಗ ಮೊದಲಿಗೆ ನೃತ್ಯ ರೂಪ ಹಾಡನ್ನು ಹಾಡಲು ಬರುತ್ತಿರುವರು ಜೋಗದ ಸಿರಿ ಬೆಳಕಿನಲ್ಲಿ ಹಾಡನ್ನು ಹಾಡಲಾಗುತ್ತಿದೆ. ಈ ಹಾಡು ಕನ್ನಡದ ಕಾವ್ಯದ ಮುತ್ತುಗಳೆಂದರೆ ನಮ್ಮ ಕುವೆಂಪುರವರು, ದರಾ ಬೇಂದ್ರೆಯವರು, ಕೋಗಿಲೆ ಕವಿ ಗೋಪಾಲಕೃಷ್ಣ ಅಡಿಗರು, ಇವರೆಲ್ಲರೂ ಕನ್ನಡ ನಾಡಿನ ಸುಂದರತೆಯನ್ನು ಪ್ರತಿಬಿಂಬಿಸುವ ಹಾಡು ಜೋಗದ ಸಿರಿ ಬೆಳಕಿನಲ್ಲಿ. ಈ ಹಾಡನ್ನು ಈ ವೇದಿಕೆಗೆ ಬರಮಾಡಿಕೊಳ್ಳೋಣ ಶಿಕ್ಷಕರಿಂದ ಮತ್ತು ವಿದ್ಯಾರ್ಥಿಗಳು.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳು ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳು ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಫಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ, ಈ ಮತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ಉತ್ತುಂಗದ ಮಿಲುಕಿನಲ್ಲಿ, ನಿತ್ಯ ಹರಿವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ.
ಜೋರಾಗೆ ಬರ್ಲಿಲ್ಲಪ್ಪ ಚಪ್ಪಾಳೆ.
ರಾಜ್ಯೋತ್ಸವ ಗೀತೆಯನ್ನು ಹಾಡಿದ ಮೇನಕಾ ಮೇಡಮ್ ಮತ್ತು ಶಿಕ್ಷಕರವರಿಗೆ ನಮ್ಮೆಲ್ಲರ ಕಡೆಯಿಂದ ಅಭಿನಂದನೆಗಳು. ಈಗ ನೃತ್ಯದ ಮೂಲಕ ಹಚ್ಚೇವು ಕನ್ನಡದ ದೀಪವನ್ನು ಹಾಡಲು ಬರುತ್ತಾ ಇದ್ದಾರೆ ಶಿಕ್ಷಕ ವೃಂದರು ಮತ್ತು ಆ, ವಿದ್ಯಾರ್ಥಿನಿಯರು.
ಹಚ್ಚೇವು ಕನ್ನಡದ ದೀಪ ಎಂಬ ಸಾಂಗಿಗೆ ಎಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಎಲ್ರಿಗೂ ತುಂಬಾ ಖುಷಿ ಆಯಿತು, ಚೆನ್ನಾಗಿ ಕೂಡ ಮೂಡ್ ಬಂತು. ಆದರೆ ಇಲ್ಲಿ ಸಾಂಗ್ ಹಾಕಂಗಿಲ್ಲ ಎಂಬ ಕಾರಣಕ್ಕೋಸ್ಕರ ನಾನು ಹಾಕಿಲ್ಲ. ಶಾರ್ಟ್ ವಿಡಿಯೋದಲ್ಲಿ ಸಾಂಗ್ ಸಮೇತ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ, ಓಕೆನಾ?
ಈಗ ತಾನೇ ಹಚ್ಚೇವು ಕನ್ನಡದ ದೀಪಕ್ಕೆ ನೃತ್ಯದ ಮೂಲಕ ಸ- ಹಾಡನ್ನು ಹಾಡಿದಂತ ನಮ್ಮ ಶಿಕ್ಷಕ ವೃಂದವರ ಮತ್ತು ವಿದ್ಯಾರ್ಥಿಗಳಿಗೆ ವಂದನೆಗಳನ್ನು ಅಭಿನಂದಿಸುತ್ತೇವೆ.
ಜೋರಾದ ಚಪ್ಪಾಳೆ ಬರಬೇಕು.
ಈಗ ಕರುನಾಡ ತಾಯಿಯೇ ಅಂತ ಹಾಡನ್ನು ಹಾಡಲು ನಮ್ಮ ವಿದ್ಯಾರ್ಥಿ ವೃಂದದವರು ಬರುತ್ತಿದ್ದಾರೆ, ಅವರನ್ನು ಆಹ್ವಾನಿಸೋಣ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ವೀರ ಧೀರರಾಳಿದ ನಾಡು ನಮ್ಮದು, ಶಾಂತಿ ಮಂತ್ರ ಪಾಡಿದ ಬೀಡು ನಮ್ಮದು, ವರಸಾಧು ಸಂತರ ನೆಲೆ ನಮ್ಮದು, ಮಹಾಶಿಲ್ಪಕಾರರ ಕಲೆ ನಮ್ಮದು, ಸಂಗೀತ ಸಾಹಿತ್ಯ ಕಲೆ ನಮ್ಮದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಜೀವತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ ನುಡಿ ನಮ್ಮದು, ಕಸ್ತೂರಿ ಕನ್ನಡದ ಸವಿ ನಮ್ಮದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ,
ಪ್ರೇಮಾಲಯ ಈ ದೇವಾಲಯ, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ನಮ್ಮಮ್ಮ ಅಂತ ಹಾಡಿಗೆ ನೃತ್ಯ ರೂಪಕ ಮಾಡಲು ಬರುತ್ತಿದ್ದಾರೆ ಶಿಕ್ಷಕವೃಂದರು ಮತ್ತು ವಿದ್ಯಾರ್ಥಿಗಳು.
ಕನ್ನಡವೇ ನಮ್ಮಮ್ಮ ಅವಳಿಗೆ ಕೈ ಮುಗಿಯಮ್ಮ ಎಂಬ ಸಾಂಗಿಗೂ ಕೂಡ ಡ್ಯಾನ್ಸ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂತು, ನಮಗಂತೂ ಖುಷಿ ಆಯಿತು, ನಿಮಗೂ ಕೂಡ ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ಮ್ಯಾಮ್ ಈಗಲೇ ಸಾಂಗ್ ಹಾಕಿದರೆ ನೋಡಿ ಖುಷಿ ಆಯಿತು ಮ್ಯಾಮ್ ಅಂತ ಕಮೆಂಟ್ ಮಾಡ್ತಿರ್ಲಿಲ್ವಾ ಅಂತೀರಾ? ಬಟ್ ಇದರಲ್ಲಿ ವಿಡಿಯೋದಲ್ಲಿ ಸಾಂಗ್ ಹಾಕಂಗಿಲ್ಲ, ಕಾಪಿರೈಟ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಇದನ್ನೆಲ್ಲ ಶಾರ್ಟ್ ವಿಡಿಯೋದಲ್ಲಿ ಸಾಂಗ್ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ, ಓಕೆನಾ? ಅದ್ರಲ್ಲಿ ಕಮೆಂಟ್ ಮಾಡಬೇಕು, ಓಕೆ?
ಭಾಷೆ ಅಂತ ಹಾಡ್ಲಿಕ್ಕೆ ಬರ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿ ವೃಂದದವರು. ಅವರ
ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಚಾಮುಂಡಿ ರಕ್ಷೆಯು ನಮಗೆ, ಗೊಮಟೇಶ ಕಾವಲು ಇಲ್ಲಿ, ಶೃಂಗೇರಿ ಶಾರದೆ ವೀಣೆ ರಸತುಂಗೆ ಆಗಿದೆ ಇಲ್ಲಿ. ವಿಶ್ವಖ್ಯಾತಿಯ ವಿಶ್ವೇಶ್ವರಯ್ಯ ಜನಿಸಿದ ಈ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಏಳೇಳು ಜನ್ಮವೇ ಬರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ, ಏನೇನು ಕಷ್ಟವೇ ಇರಲಿ, ಸಿರಿಗನ್ನಡ ತಾಯೇ ದುಡಿವೆ. ತನು ಕನ್ನಡ ನುಡಿ ಕನ್ನಡ ಮನ ಕನ್ನಡವಾಗಿರಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ.
ಕಿತ್ತೂರಾಣಿ ಚೆನ್ನಮ್ಮಂಗೆ, ಕಿತ್ತೂರಾಣಿ ಚೆನ್ನಮ್ಮಂಗೆ.
ಓಕೆ, ಈ ನಾಟಕ ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದು ಸಪ್ರೇಟ್ ವಿಡಿಯೋ ಹಾಕ್ತೀನಿ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಕಿತ್ತೂರು ರಾಣಿ ಚೆನ್ನಮ್ಮ, ಟ್ಯಾಕರೆ ಹಾಗೂ ಸಂಗೊಳ್ಳಿ ರಾಯಣ್ಣ, ಅದಂತೂ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡದೆ ವೆಯ್ಟ್ ಮಾಡ್ತಾ ಇರಿ, ನಾಳೆನೇ ಹಾಕ್ತೀನಿ. ಓಕೆ, ತುಂಬಾ ಚೆನ್ನಾಗಿದೆ. ನಾಳೆ ವಿಡಿಯೋದಲ್ಲಿ ಇದು ಸ್ಕಿಟ್ ಇರುತ್ತೆ, ಅದ್ರ ಜೊತೆಗೆ ಗೇಮ್ಸ್ ಇರುತ್ತೆ. ಗೇಮ್ಸ್ ಆಡೋದಕ್ಕೆ ಕೂಡ ಪ್ರೈಸ್ ಇರುತ್ತೆ. ಓಕೆನಾ? ಮಿಸ್ ಮಾಡದೆ ನೋಡ್ತೀರಾ ನಾವು ಯಾವ್ಯಾವ ಗೇಮ್ ಆಡಿದ್ವಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್.